Sir, ಮಗುಗೆ ಏನಾಗಿತ್ತು ಸರ್?
ಅದು ಮೇಲೆ ಮೆಟ್ಲಲ್ಲಿಂದ ಕೆಳಗಡೆ ಬಿದ್ದು ಇಲ್ಲಿ ಮೂಳೆ ಡ್ಯಾಮೇಜ್ ಆಗಿದೆ.
ಮೆಟ್ಲಿಂದ ಕೆಳಗೆ ಬಿದ್ದಿರೋದು, ಮೂಳೆ ಮುರಿದಿದೆ.
ಹೌದು ಸರ್.
ಓಕೆ, ಈ ಎಕ್ಸ್ರೇ ನೀವು ಆಲ್ರೆಡಿ ಮಾಡಿಸ್ಕೊಂಡು ಬಂದಿದ್ದೀರಾ?
ಹೌದು ಸರ್.
ಎಲ್ಲಿ ಮಾಡಿಸಿರೋದು ಇದು?
ಇದು ಬೆಂಗಳೂರು ಬೊಮ್ಮನಹಳ್ಳಿ.
ಬೊಮ್ಮನಹಳ್ಳಿ ಬೇಗೂರ್ ಹತ್ರ ನೀವು ಮಾಡಿಸಿರೋದು.
ಹಾಂ.
ಆ ಬೋನ್ ಬಂದು ಫ್ರ್ಯಾಕ್ಚರ್ ಆಗಿದೆ.
ಹಾಂ.
ಓಕೆ, ನನ್ನ ಹತ್ರ ಬರುವಾಗ ಮಗುಗೆ ಮುಂಚೆ ಹೇಗಿತ್ತು, ಟ್ರೀಟ್ಮೆಂಟ್ ಆಗಿದ್ದಾದಮೇಲೆ ಇವಾಗ ಹೇಗಿದೆ?
ಈಗ ಪರವಾಗಿಲ್ಲ ಸರ್. ಈಗ ಆವಾಗ ಸ್ವಲ್ಪ ನೋವಿತ್ತು.
ನೋವಿತ್ತು, ಸ್ವಲ್ಪ ಊತನೂ ಇತ್ತು ಅದು. ಇವಾಗ ಬಂದು ನೋವು ಕಮ್ಮಿ ಆಗಿದೆ ಅಲ್ವಾ?
ಕಡಿಮೆ ಆಗಿದೆ ಸರ್. ಹೌದು ಸರ್.
ಎಕ್ಸ್ರೇಲಿ ಏನು ಬಂದಿದೆ? ಎಕ್ಸ್ರೇ ನೋಡಿದ್ದೀರಲ್ಲ, ಎಕ್ಸ್ರೇಲಿ ಏನು ಬಂದಿದೆ ಹೇಳಿ?
ಎಕ್ಸ್ರೇಲೆಲ್ಲ ಕರೆಕ್ಟಾಗಿದೆ ಸರ್. ಇವಾಗ ಮೂಳೆ ಎಲ್ಲ ಕುಟ್ಕೊಂಡಿದೆ, ಎಲ್ಲ ಕರೆಕ್ಟಾಗಿದೆ.
ಮೂಳೆ ಕುಡ್ಕೊಬಿಟ್ಟಿದೆ, ನೋಡಿದ್ದೀರಾ ನೀವು?
ಹಾಂ, ನೋಡಿದ್ದೀವಿ.
ಓಕೆ, ಎಕ್ಸ್ರೇ ನೀವು ನೋಡಿದ್ದೀರಲ್ಲ ಸರ್?
ಹೌದು ಸರ್, ನೋಡಿ ಸರ್.
ಮಗುಗೆ ಇವಾಗ ನೋವು ಇಲ್ಲ.
ನೋವು ಇಲ್ಲ ಸರ್.
ಎಕ್ಸ್ರೇಲಿ ಮೂಳೆ ಯಾವ ಥರ ಇದೆ ಅಂತ ಬಂದೈತೆ?
ಹಾಂ, ಚೆನ್ನಾಗಿದೆ ಸರ್. ಈಗ ಮೂಳೆ ಕೂಡ್ಕೊಂಡಿದೆ.
ಮೂಳೆ ಕುಡ್ಕೊಬಿಟ್ಟಿದೆ ಅಂತ ಬಂದಿದೆ. ಓಕೆ, ಕೈ ಮೇಲೆ ಕೆತ್ತಮ್ಮ ಈ ಥರ. ಓಕೆ, ಡೌನ್ ಬಿಡು. ನೋವಿದೆಯಾ? No pain. Okay, ನಮ್ಮ ಟ್ರೀಟ್ಮೆಂಟ್ ಹೆಂಗೆ ಅನಿಸುತ್ತೆ ಸರ್ ನಿಮಗೆ?
Okay sir, super.
Treatment ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
Okay sir.
Okay, ನಿಮಗೆ ನಮ್ಮ ಅಡ್ರೆಸ್ ಯಾರು ಹೇಳಿದ್ರು?
ನಮಗೆ ಇಲ್ಲಿ ಆನೇಕಲ್ಲಲ್ಲಿ ಒಬ್ಬರು ರಾಕೇಶ್ ಅಂತ ಹೇಳಿ ಅವ್ರು ಹೇಳಿ ಸರ್.
ಹಾಂ ಹಾಂ ಓ, ನಿಮ್ಮ ಫ್ರೆಂಡ್ ನಿಮಗೆ ರೆಫರ್ ಮಾಡಿರೋದು ನಮ್ಮ ಹತ್ರ.
ಹಾಂ.
ಓಕೆ, ಅವ್ರಿಗೆ ಏನಾಗಿತ್ತಂತೆ?
ಅವರಿಲ್ಲ, ಇಲ್ಲಿ ನೋಡ್ತಾ ಇದ್ರಂತೆ, ಹೋಗ್ತಾ ಬರ್ತಾ ಇದೇ ಇಲ್ಲೇ ಇರೋದವರು.
ಹಾಂ, ಇಲ್ಲೇ ಇರೋರವರು ನಿಮಗೆ ಫೋನ್ ಮಾಡಿ ಕರೆದಿರೋದು.
ಹೌದು, ಇಲ್ಲೇ ಆನೇಕಲ್.
ನೀವು ಯಾವ ಊರು ಆ್ಯಕ್ಚುಲಿ?
ನಮ್ಮದು ಡೆಂಕಣಿಕೋಟೆ ಹತ್ರ ಗೊಲ್ಲಳ್ಳಿ ಸರ್.
ಡೆಕ್ನಿಕೋಟೆ ಹತ್ರ ಗೊಲ್ಲಳ್ಳಿ.
ಹೌದು.
ಇವಾಗ ಇರೋದು ಎಲ್ಲಿ?
ಈಗಿರೋದು ಬೊಮ್ಮನಹಳ್ಳಿ ಸರ್.
ಬೊಮ್ಮನಹಳ್ಳಿಯಲ್ಲಿ ಇರೋದು. ಅಂದರೆ ಇವಾಗ ನೀವು ಅಪ್ ಆ್ಯಂಡ್ ಡೌನ್ ಇವಾಗ ಬಂದೋಗಿರೋದು ಬೊಮ್ಮನಹಳ್ಳಿಯಿಂದಾನೆ ಅಲ್ವಾ?
ಹೌದು ಸರ್. ಹ್ಞೂ.
ಸರಿ, ಓಕೆ. ನಮ್ಮ ಟ್ರೀಟ್ಮೆಂಟ್ ಹೆಂಗೆ ಅನಿಸುತ್ತೆ ನಿಮಗೆ?
Okay sir, super.
Happy?
Okay.
Okay, thank you.